ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಅತ್ತಿಬೆಲೆಯಲ್ಲಿ ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜದಿಂದ ನಲವತ್ತೊಂದನೇ ದಿನದ ಅನ್ನದಾನ ಸೇವೆ ಆರಂಭ. ಅತ್ತಿಬೆಲೆಯಲ್ಲಿ ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜದ ವತಿಯಿಂದ ಪ್ರಾರಂಭವಾಗುವ ಅನ್ನದಾನ ಸೇವಾ ಕೇಂದ್ರದಲ್ಲಿ ನಲವತ್ತೊಂದನೇ ದಿನದ ಅನ್ನದಾನ ಸೇವೆಯನ್ನು ಇಂದು ಮುಂಜಾನೆಯ ಉಪಹಾರ ವಿತರಿಸುವ ಮೂಲಕ ಭಕ್ತಿಭಾವದಿಂದ ಆರಂಭಿಸಲಾಯಿತು. ಈ ಸೇವಾ ಕಾರ್ಯಕ್ಕೆ ಭಕ್ತರು ಹಾಗೂ ಸ್ಥಳೀಯರು ಉತ್ತಮ ಸಹಕಾರಿ.
ಸೇವಾ ಸಮಾಜ ವತಿಯಿಂದ ಇವತ್ತೇನು ಅತ್ತಿಬೆಲೆ ಟೋಲ್ಗೇಟ್ ಬಳಿ ಅನ್ನದಾನ ಸೇವಾ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದೇವೆ. ನಮ್ಮ ತುಮಕೂರಿನ ಟಿ ವಿ ಶೇಖರ್ ಸ್ವಾಮೀಜಿಯವರು, ನಮ್ಮ ಸಾಸ್ನ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಗುರುಸ್ವಾಮಿಗಳಾಗಿರ್ತಕ್ಕಂಥ ಜಯರಾಮ್ ಸ್ವಾಮಿಗಳವರು, ಪಿ ಆರ್ ಒ ಆಗಿರ್ತಕ್ಕಂಥ ಲಕ್ಷ್ಮಣ ಸ್ವಾಮಿಗಳು, ಇವರ ಮಾರ್ಗದರ್ಶನದಲ್ಲಿ ಇವತ್ತು ಅನ್ನದಾನ ಕೇಂದ್ರವನ್ನು ನಾವು ಪ್ರಾರಂಭ ಮಾಡಿದ್ವಿ ಡಿಸೆಂಬರ್ ಮೂರನೇ ತಾರೀಕು. ಇವತ್ತಿಗೆ ನಲವತ್ತೊಂದು ದಿನ ಆಗಿದೆ. ಇದು ಹದಿನಾರನೇ ತಾರೀಕು ಜನವರಿ ಅಲ್ಲಿವರೆಗೂ ಇದು ಮುಂದುವರ್ಸ್ಕೊಂಡು ಹೋಗ್ತೇವೆ. ಮುಖ್ಯವಾಗಿ ಇವತ್ತು ನಲವತ್ತೊಂದನೇ ದಿನಕ್ಕೆ ಕಾಲಿಟ್ಟು ಇವತ್ತು ಯಶಸ್ವಿ ಆಗಿದ್ದಕ್ಕೆ ಕಾರಣ ಈ ಸ್ಥಳದಾನಿಗಳಾಗಿರ್ತಕ್ಕಂಥ ನವೀನ್ ಸ್ವಾಮಿಗಳವರು ಮತ್ತು ಇದಕ್ಕೆ ನಮಗೆ ಬೆನ್ನೆಲುಬಾಗಿ ನಿಂತಂಥ ಹೊಸೂರಿನ ರೋಸ್ ರಮೇಶ್ ಸ್ವಾಮಿಗಳು, ಅದೇ ರೀತಿ ಅತ್ತಿಬೆಲೆಯಲ್ಲಿ ಬಹಳಷ್ಟು ಜನ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಮತ್ತೆ ಬೇರೆ ಬೇರೆ ಎಲ್ಲ ದಾನಿಗಳು ಇದಕ್ಕೆ ಸಪೋರ್ಟ್ ಆಗಿ ನಿಂತು ಶೇಕಡ ಎಪ್ಪತ್ತರಷ್ಟು ಈ ದಾನವನ್ನ ಇದು ಯಶಸ್ವಿಯಾಗಲಿಕ್ಕೆ ಮಾಡಿರ್ತಕ್ಕಂಥವ್ರು ಅತ್ತಿಬೆಲೆ ಇರ್ಬೋದು, ಮೂಕಂಡಪಲ್ಲಿ, ಜೂಜುವಾಡಿ ಸುತ್ತಮುತ್ತ ಎಲ್ಲ ದಾನಿಗಳು ಸಹಕಾರ ಮಾಡಿದ್ರಿಂದ ಇವತ್ತು ಯಶಸ್ವಿಯಾಗಿದೆ. ಹದಿನಾರನೇ ತಾರೀಕಿಗೆ ಇದು ಕ್ಲೋಸ್ ಆಗ್ತಕ್ಕಂಥದ್ದು. ನಾವು ಇವತ್ತು ನಲವತ್ತೊಂದು ದಿನ ವ್ರತವನ್ನ ಮಾಡಿ ಇವತ್ತಿಗೆ ನಲವತ್ತೊಂದು ದಿನ ಆಗಿದೆ ನಾವು ಮಾಲೆ ಹಾಕಿ. ನಾಳೆ ಬೆಳಗ್ಗೆ ನಮ್ಮದು ಇರುಮುಡಿ ಇದೆ. ನಾವು ನಾಳೆ ಶಬರಿಮಲೆಗೆ ಪ್ರಯಾ ಪ್ರಯಾಣವನ್ನು ಬೆಳೆಸ್ತಾ ಇದ್ದೇವೆ. ಓ ಈ ಅಂದ ಅನ್ನದಾನ ಕೇಂದ್ರವನ್ನ ಯಾಕೆ ಪ್ರಾರಂಭ ಮಾಡಿದ್ದೇವೆ? ಬರೀ ಅತ್ತಿಬೆಲೆ ಕೇಂದ್ರ ಮಾತ್ರ ಅಲ್ಲ, ಬೀದರ್ ಪ್ರಾರಂಭ ಆದ್ರೆ ಕರ್ನಾಟಕದ ಹದಿನೆಂಟು ಕೇಂದ್ರ ಇಲ್ಲಿವರೆಗೂ ನಮ್ಮ ಅನ್ನದಾನ ಕೇಂದ್ರ ಇದ್ದವು. ಮತ್ತೆ ಇಲ್ಲಿ ಪ್ರಾರಂಭವಾದ್ರೆ ಹೊಸೂರು ಮುಖಾಂತರ ಶಬರಿಮಲೆ ಏನು ಕೇರಳ ಶಬರಿಮಲೆ ಇದೆ ಅಲ್ಲಿವರೆಗೂ ನಮ್ಮ ಅನ್ನದಾನ ಕೇಂದ್ರಗಳಿದ್ದವು. ನಮ್ಮ ಸಾಸ್ ಅಂದ್ರೆ ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜಂ, ಇದು ರಾಷ್ಟ್ರ ಮಟ್ಟದಲ್ಲಿ ಅಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರ್ತಕ್ಕಂಥ ಒಂದು ಸಂಸ್ಥೆ. ಮಲೇಷ್ಯಾದಿಂದ ಮೊನ್ನೆ ಮೂರ್ ಸಾವಿರ ಜನ ಬಂದಿದ್ರು. ಮಲೇಷ್ಯಾದಲ್ಲಿ ನಮ್ಮ ಸಂಸ್ಥೆ ಇದೆ, ಆ ಇದರಲ್ಲಿ ನಮ್ದು ಸಿಂಗಪೂರಲ್ಲಿದೆ, ಅಮೆರಿಕದಲ್ಲಿದೆ, ಇಡೀ ಭಾರತದ ಎಲ್ಲಾ ರಾಜ್ಯಗಳಲ್ಲೂ ನಮ್ಮ ಘಟಕ ಇದೆ. ಈ ಒಂದು ಸೇವಾ ಸಮಾಜವನ್ನ ಪ್ರಾರಂಭ ಮಾಡಿ ಅನ್ನದಾನ ಕೇಂದ್ರಗಳನ್ನ ಯಾಕೆ ಪ್ರಾರಂಭ ಮಾಡಿದ್ದೀವಿ ಅದನ್ನ ಅಯ್ಯಪ್ಪ ಸ್ವಾಮಿ ಭಕ್ತರು ಕರೆಕ್ಟಾಗಿ ನೀವು ತಿಳ್ಕೊಳ್ಬೇಕಾಗ್ತದೆ. ಇವತ್ತು ನಮ್ಮ ಹಿಂದೆ ಉಪಹಾರ ಮಾಡಿಕೊಂಡು ದೇವರ ದರ್ಶನಕ್ಕೆ ಹೋಗಿ ಮತ್ತೆ ವಾಪಸ್ ಬಂದಿದ್ದೀವಿ ಬಾಗಲಕೋಟೆ ಅಲ್ವಾ. ಸೊ ಇದು ನಮ್ಮ ಏನು ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜ ವತಿಯಿಂದ ಇಡೀ ಕರ್ನಾಟಕದಾದ್ಯಂತ ಅಲ್ಲ, ಇಡೀ ಭಾರತದಾದ್ಯಂತ ಅನ್ನದಾನ ಸೇವಾ ಕೇಂದ್ರಗಳನ್ನು ಮಾಡಿದ್ದೇವೆ.
ಯಾಕೆ ಮಾಡಿದ್ದೇವೆ ಇದನ್ನು ಅನ್ನದಾನ ಸೇವೆ ಕೇಂದ್ರಗಳಂದ್ರೆ, ಇವತ್ತು ಏನು ನಾವು ಹಿಂದೂ ಧರ್ಮದ ಪ್ರಕಾರ ನಾವು ಶ್ರೇಷ್ಠವಾಗಿ ನಾವು ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ವ್ರತಾಚರಣೆಯನ್ನು ಮಾಡ್ತೇವೆ. ನಲವತ್ತೆಂಟು ದಿನ ನಲವತ್ತೊಂದು ದಿನ ವ್ರತಾಚರಣೆ ಮಾಡಿ ಸ್ವಾಮಿ ದರ್ಶನಕ್ಕೆ ಹೋಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಕೇರಳದಲ್ಲಿ ಪಟ್ಟಭದ್ರ ಹಿತಾಸಕ್ತಿಗಳು, ಹಿಂದೂ ಧರ್ಮದ ವಿರೋಧಿಗಳು ನಮ್ಮ ವ್ರತವನ್ನು ಭಂಗ ಮಾಡಬೇಕು ಅಂತೇಳಿ ಆ ಹೋಟ್ಲ್ಗಳಲ್ಲಿ ಕಲಬೆರಕೆ ಮಾಡ್ತಾ ಇದ್ದಾರೆ. ಒಳಗಡೆ ಮಾಡ್ತಕ್ಕಂಥದ್ದು ಮಾಂಸಾಹಾರ, ಹೋಟ್ಲ್ ಮುಂದೆ ಸಸ್ಯಾಹಾರದ ಬೋರ್ಡ್ಗಳಿರ್ತವೆ. ನಮ್ಮ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ವ್ರತಭಂಗವನ್ನು ಮಾಡ್ತಕ್ಕಂಥ ಷಡ್ಯಂತ್ರಗಳು ನಡೀತಾ ಇದ್ದಾವೆ. ಅದಕ್ಕಾಗಿ ಇವತ್ತು ಸಾಸ್ ಅಂತೇಳಿ ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜ ಅಂತ ಮಾಡಿಕೊಂಡು ಇಡೀ ಭಾರತದಾದ್ಯಂತ ಅಲ್ಲಲ್ಲಿ ಅನ್ನದಾನ ಕೇಂದ್ರಗಳನ್ನು ಮಾಡಿ ಇವತ್ತು ನಮ್ದು ನೋಡಿ ಅತ್ತಿಬೆಲೆ ಟೋಲ್ಗೇಟ್ ಬಳಿ ಪ್ರಾರಂಭವಾದರೆ ಶಬರಿಮಲೆವರೆಗೂ ನಮ್ಮ ಅನ್ನದಾನ ಕೇಂದ್ರಗಳಿದಾವೆ. ಎರಿಮೇಲೆಯಲ್ಲಿ ನಮ್ಮ ಸ್ವಂತ ಬಿಲ್ಡಿಂಗ್ ಇದೆ, ಸನ್ನಿಧಾನದಲ್ಲೂ ನಮ್ದು ಆಫೀಸ್ ಇದೆ. ಇಡೀ ಭಾರತದಾದ್ಯಂತ ಇರ್ತಕ್ಕಂಥದ್ದು ಈ ಒಂದು ಸಂಸ್ಥೆ. ಅದಕ್ಕಾಗಿ ನಾವು ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಭಕ್ತಾದಾರಿಗಳಿಗೆ ಈ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇದು ಪ್ರತಿ ವರ್ಷ ಮುಂದುವರಿತದೆ. ಪ್ರತಿ ವರ್ಷ ಇದೇ ಸ್ಥಳದಲ್ಲಿ ಅನ್ನದಾನ ನಡೀತದೆ, ಅನ್ನದಾನ ಸೇವೆ ನಡೀತದೆ ಅಂತ ಹೇಳ್ತಾ ಇವತ್ತು ಏನು ಬಾಗಲಕೋಟೆಯಿಂದ ಬಂದಿರತಕ್ಕಂಥ ತಮಗೆ ಶುಭ ಕೋರಿ ಇವತ್ತಿನ ಅನ್ನದಾನ ಸೇವೆ ಮೂವತ್ತೈದನೇ ದಿನದ ಅನ್ನದಾನ ಸೇವೆ ಇವತ್ತು ಈ ಡಿಸೆಂಬರ್ ಮೂರನೇ ತಾರೀಕು ಪ್ರಾರಂಭವಾಗಿದ್ದು ಜನವರಿ ಹದಿನಾರನೇ ತಾರೀಕುವರೆಗೂ ಈ ಅನ್ನದಾನ ಸೇವೆ ಮುಂದುವರಿತದೆ ಅಂತ ಹೇಳ್ತಾ ಸ್ವಾಮಿಯೇ ಶರಣಂ ಅಯ್ಯಪ್ಪ, ಸ್ವಾಮಿಯೇ ಶರಣಂ ಅಯ್ಯಪ್ಪ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಆ ಒಂದು ಶಬರಿಗಿರೀಶ ಈ ಅನ್ನದಾನಕ್ಕೆ ಸಹಕಾರ ಮಾಡಿರ್ತಕ್ಕಂಥ, ಅನ್ನದಾನಕ್ಕೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಎಲ್ಲಾ ದಾನಿಗಳ ಕುಟುಂಬಕ್ಕೆ ಅವರಿಗೆ ಸಕಲ ಸನ್ಮಂಗವನ್ನು ಉಂಟು ಮಾಡಲಿ, ಅವರ ಕುಟುಂಬಕ್ಕೆ ಆಹಾರ ಆರೋಗ್ಯವನ್ನು ಕೊಡ್ಲಿ, ಅವರ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಪ್ರಾರ್ಥನೆಯನ್ನ ಮಾಡಿ ಇವತ್ತಿನ ಅನ್ನದಾನ ಸೇವೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಸ್ವಾಮಿಯೇ ಶರಣಮಯ್ಯಪ್ಪ.
ತಕ್ಕಂಥ ಶಕ್ತಿಯನ್ನ ಆ ಭಗವಂತ ನೀಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇವತ್ತು ಮುಂಜಾನೆಯ ಪ್ರಸಾದ ಸಮರ್ಪಣೆಯನ್ನ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೇವೆ. ಸ್ವಾಮಿಯೇ.